ಉತ್ತರ ಕನ್ನಡ ಜಿಲ್ಲೆಯ Kumta ತಾಲೂಕಿನ ಹೊಸಾಡಿನ ದಟ್ಟ ಕಾನನದ ನಡುವೆ ಪ್ರಕೃತಿಯ ಸುಂದರ ಮಡಿಲಿನಲ್ಲಿ ಗೋ ಸಂರಕ್ಷಣೆಗಾಗಿಯೇ ತಲೆ ಎತ್ತಿ ನಿಂತಿದೆ Amruthdhara ಗೋಶಾಲೆ. ಅಳಿವಿನಂಚಿನಲ್ಲಿರುವ ಭಾರತೀಯ ಗೋತಳಿಗಳ ಸಂರಕ್ಷಣೆ, ತಳಿ ಅಭಿವೃದ್ಧಿ, ಗವ್ಯೋತ್ಪನ್ನಗಳ ತಯಾರಿಕೆಯ ಮೂಲಕ ಗೋವಿನ ಬಹುಮುಖ ಉಪಯೋಗ ತಿಳಿಸುವ ಹಾಗೂ ದೇಶಿ ತಳಿಯ ಕುರಿತಾದ ಜನಜಾಗೃತಿ ಮೂಡಿಸುವ ಘನ ಉದ್ದೇಶದೊಂದಿಗೆ Amruthdhara ಗೋಶಾಲೆ ಹುಟ್ಟಿಕೊಂಡಿತು. ಪರಮಪೂಜ್ಯ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ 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 ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಮಾರ್ಗದರ್ಶನದಲ್ಲಿ ಕಾಮದುಘಾ ಯೋಜನೆಯ ಅಡಿಯಲ್ಲಿ ವಿಶ್ವದ ಮೊಟ್ಟಮೊದಲ GouBank ಆಗಿ Amruthdhara ಗೋಶಾಲೆ ಜನ್ಮ ತಳೆಯಿತು. ಗೋಶಾಲೆಗೆ ಬರುವ ಗೋಪ್ರೇಮಿಗಳನ್ನು ಸ್ವಾಗತಿಸುವಂತೆ ಗೋ ಸಂಕುಲದ ಪ್ರತೀಕವಾದ ಅಪರೂಪದ ಕಪ್ಪು ಶಿಲೆಯ ಕಾಮಧೇನುವಿನ ವಿಗ್ರಹ ತಲೆ ಎತ್ತಿ ನಿಂತಿದೆ. ದಕ್ಷಿಣ ಭಾರತದಲ್ಲಿಯೇ ಪ್ರಪ್ರಥಮ ಎನ್ನಲಾದ ಕಾಮಧೇನುವಿನ ವಿಗ್ರಹವಿದು. ಹಣದ ವಿನಿಮಯವೇ ಇಲ್ಲದೆ ಕೇವಲ ಗೋವಿನ ವಿನಿಮಯವಿರುವ ವಿಶಿಷ್ಟ ಪರಿಕಲ್ಪನೆಯನ್ನು ಹೊಂದಿರುವ ವಿಶ್ವದ ಮೊಟ್ಟಮೊದಲ GouBank ಇದು. ನಿರುಪಯುಕ್ತವೆಂದು ಕಸಾಯಿಖಾನೆಯ ದಾರಿ ಹಿಡಿಯುತ್ತಿದ್ದ ಅನೇಕಾನೇಕ ಗೋವುಗಳನ್ನು ಇಲ್ಲಿಗೆ ತಂದು ಸಾಕಲಾಗುತ್ತಿದೆ. ಗೋವುಗಳನ್ನು ಸಾಕಲು ಇಷ್ಟವಿರುವವರಿಗೆ ಕೆಲವು ಷರತ್ತಿನ ಅನ್ವಯ ಗೋವುಗಳನ್ನು ಉಚಿತವಾಗಿ ನೀಡಲಾಗುತ್ತಿರುವುದು ಇಲ್ಲಿನ ವಿಶೇಷತೆಗಳಲ್ಲೊಂದು. ಇದಕ್ಕಾಗಿಯೇ Amruthdhara ಗೋಶಾಲೆ ವಿಶ್ವದ ಮೊಟ್ಟ ಮೊದಲ GouBank ಆಗಿ ಗುರುತಿಸಿಕೊಂಡಿದೆ. ಕಳೆದ ಒಂದು ದಶಕದಲ್ಲಿ ಸಾವಿರಾರು ರೈತರಿಗೆ, ಗೋ ಸಾಕಣೆ ಮಾಡುವವರಿಗೆ ನೆರವಾಗಿ ನಿಂತಿದೆ. ಗುಜರಾತಿನ ಕಾಂಕ್ರೇಜ್, ಗಿರ್, ಆಂಧ್ರದ ಓಂಗೋಲ್, ಪಂಜಾಬಿನ ಸಾಹಿವಾಲ್, ಕರ್ನಾಟಕದ ಅಮೃತ್ ಮಹಲ್, ಹಳ್ಳಿಕಾರ್, ಮಲೆನಾಡು ಗಿಡ್ಡ ಇವೇ ಮೊದಲಾದ ಗೋತಳಿಗಳನ್ನು ಹೊಂದಿರುವ Amruthdhara ಗೋಶಾಲೆ ಐದು ನೂರಕ್ಕೂ ಅಧಿಕ ಗೋವುಗಳಿಗೆ ಆಶ್ರಯತಾಣವಾಗಿದೆ.
ಕತ್ತಿಯ ಬಾಯಿಯಿಂದ ತಪ್ಪಿಸಿ ತಂದ ಅದೆಷ್ಟೋ ಗೋವುಗಳ ಜೊತೆಗೆ ಪಟ್ಟಣದಲ್ಲಿ ಅಪಘಾತದಲ್ಲಿ ಗಾಯಗೊಂಡ ಅಂಗವಿಕಲ ಗೋವುಗಳಿಗೆ, ಕಾಲು ಕಡಿದ, ಕಣ್ಣಿಲ್ಲದ, ಕೇವಲ ಒಂದೇ ಒಂದು ಕಣ್ಣನ್ನು ಉಳಿಸಿಕೊಂಡು ಮರುಜೀವ ಪಡೆದ ಗೋವುಗಳಿಗೆ ಈ ಗೋಶಾಲೆ ಅಮೃತ ಸಮಾನವಾಗಿ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡುತ್ತಿದೆ. ಶುದ್ಧ ಹಾಗೂ ಸ್ವಚ್ಛ ಪರಿಸರದಲ್ಲಿ ಗೋಮೂತ್ರ ಸಂಗ್ರಹಣೆಯ ಮೂಲಕವೇ ಗೋಪಾಲಕರ ಕಾರ್ಯ ಪ್ರಾರಂಭವಾಗುತ್ತದೆ. ಕೊಟ್ಟಿಗೆಯ ನೆಲ ಸೇರುವ ಮುನ್ನವೇ ಸಂಗ್ರಹಿಸಿದ ಗೋಮೂತ್ರವನ್ನು ಮಾತ್ರವೇ ಗೋ ಉತ್ಪನ್ನಗಳಿಗೆ ಬಳಸಲಾಗುತ್ತಿದೆ. ಹೈಡ್ರೋಫೋನಿಕ್ಸ್ ಮುಖಾಂತರ ಗೋವಿಗಾಗಿ ಜೋಳದ ಮೇವು ಬೆಳೆಯಲಾಗುತ್ತಿದೆ. ಹಸಿರು ಮೇವು, ಒಣ ಹುಲ್ಲುಗಳನ್ನೆಲ್ಲವನ್ನು ಕಟಾವು ಮಾಡಿ ಅವುಗಳನ್ನು ಪ್ರತಿನಿತ್ಯ ಹಿಂಡಿಯ ಜೊತೆ ನೀಡಲಾಗುತ್ತಿದೆ. Amruthdhara GouBank ನ ಮುಂದಿನ ಗುರಿಗಳು. ಹೀಗೆ ಹತ್ತು ಹಲವು ಹೊಸ ಕನಸುಗಳನ್ನು ಹೊತ್ತು ಹೊಸಾಡದ Amruthdhara ಗೋಶಾಲೆಯ ವ್ಯವಸ್ಥಾಪಕ ಮಂಡಳಿಯು ಮುನ್ನಡೆದಿದೆ. ಮನೆಯಲ್ಲಿ ಒಂದು ಗೋವನ್ನು ಸಾಕುವುದೇ ಕಷ್ಟದ ಸ್ಥಿತಿಯಲ್ಲಿರುವ ಇಂದಿನ ಕಾಲಘಟ್ಟದಲ್ಲಿ Amruthdhara ಗೋಶಾಲೆಯು ದಾನಿಗಳ, ಗೋಪಾಲಕರ, ಸಾರ್ವಜನಿಕರ ಹಾಗೂ ಗೋಪ್ರೇಮಿಗಳ ಸಹಕಾರದೊಂದಿಗೆ ನಿರ್ವಹಿಸಲ್ಪಡುತ್ತಿದೆ. ಎಲ್ಲ ಗೋವುಗಳನ್ನು ಉತ್ತಮ ರೀತಿಯಲ್ಲಿ ಪೋಷಿಸಿಕೊಂಡು ಬರಲಾಗುತ್ತಿದೆ.